ಸಿಂಹ ರಾಶಿಯವರಿಗೆ ಹೇಗಿದೆ ಶುಭ ಅಶುಭ ಫಲಗಳು?
ಸಿಂಹರಾಶಿಯವರಿಗೆ ತಕ್ಕ ಮಟ್ಟಿಗೆ ಶುಭ ಫಲಗಳೇ ಇದೆ.
ಹಾಂ.
ಧನಸ್ಥಾನದಲ್ಲಿ ಕೇತು ಸೇರಿಕೊಂಡಿರುವುದರಿಂದ ಸ್ವಲ್ಪ ಮಟ್ಟಿಗೆ ಅವರಿಗೆ ಹಣಕಾಸಿನಲ್ಲಿ ಏನಾಗುತ್ತೆ, ಸರಿಯಾದ ಸಮಯಕ್ಕೆ ಅವರಿಗೆ ಕೈಗೆ ಬರಬೇಕಾದಂಥ ಹಣಗಳು ನಿಧಾನ ಆಗುತ್ತವೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್ ಹ್ಮ್.
ಸಪ್ತಮದಲ್ಲಿ ಶನಿ ದೃಷ್ಟಿ ಇದೆ.
ಹ್ಮ್.
ಶನಿಯ ನೇರ ದೃಷ್ಟಿ ಸಿಂಹರಾಶಿಯ ಇರುವುದರಿಂದ ಏನೋ ಒಂದು ರೀತಿ ಮಾನಸಿಕವಾಗಿ ದುಃಖ ಮನಸ್ಸಿಗೆ.
ಹ್ಮ್.
ಹಾಗಾಗಿ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ರವಿ ಏನಾಗಿದ್ದಾನೆ, ಮಿತ್ರನ ಮನೆಯಲ್ಲಿ ಗುರುವಿನ ಮನೆಯಲ್ಲಿ ಇದ್ದಾನೆ.
ಹ್ಮ್.
ಆದ್ದರಿಂದ ಯಾವುದೇ ಹೆದರುವಂಥ ಒಂದು ಸನ್ನಿವೇಶ ಇಲ್ಲ.
ಹ್ಮ್.
ಅವರಿಗೆ ಗುರುವಿನ ಅನುಗ್ರಹ ಇರ್ತದೆ. ಗುರು ಮನೆಯಲ್ಲಿ ಬಲ ಜಾಸ್ತಿ ಇರುವುದರಿಂದ ಯಾವುದೇ ರೀತಿ ಬಾಧೆ ಉಂಟಾಗುವುದಿಲ್ಲ.
ಹ್ಮ್. ಹ್ಮ್.
ಅಷ್ಟಮದಲ್ಲಿ ರಾಹು ಇರುವುದರಿಂದ ಸಿಂಹರಾಶಿಯವರು ಸ್ವಲ್ಪ ದಿವಸದವರೆಗೆ ವಾಹನ ಸಂಚಾರ ಮಾಡುವಾಗ ಜಾಗರೂಕತೆಯನ್ನು ವಹಿಸಬೇಕಾಗಿರ್ತಕ್ಕಂಥದ್ದು ತುಂಬ ಅವಶ್ಯ ಅಂತ ಹೇಳ್ತೀವಿ.
ಹಾಂ, ಹಾಂ. ಹ್ಮ್ ಹ್ಮ್.